ಶ್ರೀ ಭಾಗ್ಯ ಚಾನಲ್ಲು ನೋಡೋರಿಗೆಲ್ರಿಗೂ ಒಂದು ಹಾಯ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಚೆನ್ನಾಗಿರಬೇಕು ಅಂತ ಕೇಳ್ಕೊತೀನಿ ದೇವ್ರ ಹತ್ರ. ನೋಡಿ, ಇದು ಅಮೆಜಾನ್ನಲ್ಲಿ ಇದು ಬುಕ್ ಮಾಡಿರೋದು ಸೀರೆ. ಇದರಲ್ಲಿ ಒಂದು ಚಿಕ್ಕದೊಂದು ಲಂಗ ಹೊಲಿಬೇಕು. ಚಿಕ್ಕದು ಅಂದರೆ ಪೂರ್ತಿ ಇಷ್ಟು ಪುಟ್ಟದು. ನೋಡಿ, ಇದೇ ಉದ್ದ, ಇಷ್ಟೇ ಉದ್ದ ಇದೆ. ತುಂಬ ಚಿಕ್ಕೋಳು ಹುಡುಗಿ, ಇಲ್ಲೇ ನಮ್ಮ ಗೊತ್ತಿರೋರು ಕೊಟ್ಟಿದ್ದಾರೆ ಹೊಲಿಯೋದಕ್ಕೆ. ನೋಡಿ, ನಿಲ್ಸಿರೆ ಎಷ್ಟು ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಲಂಗ. ಇದು ನಾನೇ ಹೊಲ್ಕೊಟ್ಟಿದ್ದು ಅವರು ಸೀರೆಯಲ್ಲಿ. ಅವರು ಇನ್ನೊಂದು ಹೊಲ್ಕೊಡಿ ಆಂಟಿ ಅಂತಂದು ಕೊಟ್ಟರು. ಅದಕ್ಕೋಸ್ಕರ ನೋಡಿ ಇದು ಸೀರೆನ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೀನಿ. ಸೀರೆನ ಎರಡು ಭಾಗ ಮಾಡಿದ್ದೀನಿ. ಇದೇ ಬ್ಲೌಸ್ ಪೀಸು, ಇದು ಒಂದು, ಇದೊಂದು ಪೀಸು, ಇದೊಂದು ಪೀಸು. ಇದಕ್ಕಿಂತ ಒಂಚೂರು ದೊಡ್ಡದು ಒಂದು ಲಂಗ ಹೊಲಿಬೇಕು. ಇಷ್ಟು ಲಂಗ ಒಬ್ರಿಗೆ ಹೊಲಿಬೇಕು. ಅವರಿಬ್ಬರು ಅಕ್ಕ ತಂಗಿಯರು. ಇದು ಚಿಕ್ಕವ್ರಿಗೆ, ದೊಡ್ಡವ್ರದ್ದು ಅಳತೆ ನನ್ನ ಹತ್ರ ಇದೆ, ಹಂಗಾಗಿ ಅದು ಇಲ್ಲ. ಮತ್ತು ಇದು ಚಿಕ್ಕವ್ರಿಗೆ ಇದೊಂದು ಬ್ಲೌಸ್ ಹೊಲಿಬೇಕು. ಬ್ಲೌಸ್ ಈ ಥರ ಇದೆ. ಅದಕ್ಕೆ ಇದು ಲೈನಿಂಗು ಲಂಗಕ್ಕೆ. ಈಗ ಕಟ್ ಮಾಡಬೇಕು. ಲಂಗ ಆಗಿದೆ. ಅದಕ್ಕೆ ಇದು ಪುಟ್ಟ ಲಂಗ, ಇದಕ್ಕೆ ದಾರ ಹಾಕಬೇಕು. ಮತ್ತು ಇದು ದೊಡ್ಡದು, ಇದು ಚಿಕ್ಕ ಮಗಳದು, ಇದು ದೊಡ್ಡ ಮಗಳದು. ಇದಕ್ಕೊಂದು ನಾಡ ಹಾಕಬೇಕು ಕಟ್ಟೋದಕ್ಕೆ. ಇದು ಬ್ಲೌಸನ್ನು ಸ್ಟಿಚ್ ಮಾಡಬೇಕು.